ಇವಾಗ ಅಜ್ಞಾತವಾಸಿ ಅಂತ ಒಂದು film ಮಾಡ್ತಾಯಿದ್ದೀನಿ. Producing that film. It is directed by Janardhan Chikkanna ಅಂತ. ಅವರು ಗುಲ್ಟು ಅಂತ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದರು. ತುಂಬ ಚೆನ್ನಾಗಿ ಇತ್ತು ಸಿನಿಮಾ, ತುಂಬ ಒಳ್ಳೆ ನನ್ನ ನನ್ನ I could relate, ಅಂದರೆ ನಮ್ಮ ನಮ್ಮ ಥರ ನಮ್ಮವ್ರು ಇವರು ಥರ ಒಂದು ಫೀಲಿಂಗು. ಸೊ ಅವ್ರದ್ದೊಂದು ಅಂದರೆ ತುಂಬ ದೊಡ್ಡ ದುರಂತ ಏನು ಅಂದರೆ ಅವ್ರಿಗೆ ಗುಲ್ಟು ಆದಮೇಲೆ ಬೇರೆ ಸಿನಿಮಾ ಸಿಕ್ಕಿರಲಿಲ್ಲ. And I I was like, you such a good film maker. ಅಂದರೆ the fact that ನಿನ್ನನ್ನು ಯಾರೂ ಐಡೆಂಟಿಫೈ ಮಾಡಿಲ್ಲ, ದಟ್ ನೀನು ಕಂಪ್ಲೀಟ್ ಹೊಸೊಬ್ಬರನ್ನ ಇಟ್ಕೊಂಡು ನಂಬರ್ಸ್ ಡೆಲಿವರ್ ಮಾಡಿದ್ಯಾ, ನಿನ್ನನ್ನು ಐಡೆಂಟಿಫೈ ಮಾಡಿ ನಿನಗೆ ಕೆಲಸ you know you are that you are not actively working is is very is not a good thing, good reflection. So ನಾ for me that is an opportunity to to take his talent and see if I can you know benefit from it from a production house perspective to make a good film. So and ನಾನು ಜನ ತುಂಬ ಅಂದರೆ ಗೋಧಿ ಬಣ್ಣ ಟೈಮಲ್ಲಿ ನಾನು ಅವ್ರ ಅವಾಗ ಪರಿಚಯ ಆಗಿದ್ದು. ಸೊ ಅವಾಗಲಿಂದನೂ we have been constantly you know talking, we exchange notes. He's a director, I am a director. So ನಾವು ನಾವು ಬೇರೆ ಡಿಪಾರ್ಟ್ಮೆಂಟ್ಸು, ಸಿನಿಮಾಟೋಗ್ರಫರ್ ಬಗ್ಗೆ ಬೈಕೊಬೇಕು ಅಥವಾ ಆ್ಯಕ್ಟರ್ಸ್ ಬಗ್ಗೆ ಬೈಕೊಬೇಕು ಅಥವಾ ನಮ್ಮದು ಇಂಟರ್ನಲ್ ಏನಾದ್ರು ಗಾಸಿಪ್ ಮಾಡ್ಕೊಬೇಕು ಅಂದರೆ I I know it he's a safe space. So ಅವ್ರ ಜೊತೆ you know I I have a very good relationship. So ಅವ್ರದ್ದೊಂದು ಕತೆ ಇತ್ತು. ಸೊ ಲಾಕ್ಡೌನ್ ಟೈಮಲ್ಲಿ ಈ ಥರ ಒಂದು ಕತೆ ಇದೆ, ಮಾಡಬೇಕು ಅಂತಿದ್ದೀನಿ, ಕತೆ ಕಳಿಸ್ತೀನಿ ಏನನ್ಸತ್ತೆ ಹೇಳಿ ಅಂತ. He wanted feedback from the story. ಕತೆ ಓದಿ ಸೂಪರ್ ಆಗಿದೆ ಅಲ್ಲ, ಇದನ್ನು ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದೆ. ಪ್ರೊಡ್ಯೂಸರು ಅದು ವರ್ಕೌಟ್ ಆಗಿರಲಿಲ್ಲ ಅವ್ರಿಗೆ. ಅವ್ರು ಇನ್ನೊಂದು film ಮೌಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು, ಅದು ಆಗಿರಲಿಲ್ಲ. ಸೊ ಹೇಳಿದೆ, I said ನಾನು ಪ್ರೊಡ್ಯೂಸ್ ಮಾಡ್ತೀನಿ ಇದನ್ನ ಅಂತ. ಆ್ಯಂಡ್ ನಾನು ಅವಾಗ ನಮ್ಮ ತಾಯಿ ಹೆಸರು ದಾಕ್ಷಾಯಣಿ ಅಂತ, ಬಟ್ ಮನೆಯಲ್ಲಿ ಕವಿತಾ ಅಂತ ಕರೆಯೋದು. So she is no more. So ಅವ್ರ ಹೆಸರಲ್ಲಿ I started a company, Dakshayani Talkies ಅಂತ. So Lost and Found and Dakshayani Talkies is basically making Agnyathavasi. So I am very excited. It's again murder mystery, <laughs> pakka theatric theatrical.
Of course.
It unfolds very nicely. I have ಅಂದರೆ I have really enjoyed what Jana has tried to do with the film. ತುಂಬ ಚೆನ್ನಾಗಿರೋ ಒಂದು ಕತೆ ಇದು ಎಳೆ ಹಿಡಿದು ಅದ್ವೈತ್ ಅವ್ರು ಶೂಟ್ ಮಾಡಿದ್ದಾರೆ, ಚರಣ್ ಮ್ಯೂಸಿಕ್ ಮಾಡಿದ್ದಾರೆ, Rangayana Raghu sir is playing the main protagonist. And ತುಂಬ ಖುಷಿ ವಿಷಯ ಏನು ಅಂದರೆ ಅನ್ ನಮ್ಮ ಇಂಡಸ್ಟ್ರೀಲಿ ತುಂಬ ಒಂಥರ ಡೈಮಂಡ್ಸ್ ಇದ್ದಾರೆ, ಬಟ್ ಅವ್ರಿಗೆ ಅದು ಕರೆಕ್ಟ್ ಸ್ಪಾಟ್ಲೈಟ್ ಸಿಕ್ಕಿಲ್ಲ.
Somebody like RangayanaRaghu sir, ಅವ್ರು ಇರೋ ಸಿನಿಮಾ ಎಲ್ಲದರಲ್ಲೂ ಆ ಪಾತ್ರನ ಎಲಿವೇಟ್ ಮಾಡಿದ್ದಾರೆ. ಸೊ ಅವ್ರು ಇಂಡಿಪೆಂಡೆಂಟಾಗಿ ಸಿನಿಮಾಗಳು ಮಾಡೇ ಇಲ್ಲ, ತುಂಬ ಕಮ್ಮಿ ಸಿನಿಮಾಗಳು. ಇವಾಗ ಶಾಕಾಹಾರಿ ಅಂತ ಒಂದು ಸಿನಿಮಾ ಬಂದಿದೆ, ಇವಾಗ ಅಜ್ಞಾತವಾಸಿ ಬರ್ತಾ ಇದೆ. ಸೊ ಈ ಥರ ಸಿನಿಮಾಗಳು ಇದು ವರ್ಕ್ ಆದರೆ ಆ ಥರ ಕತೆಗಳು ಬರೆಯೋಕ್ಕೆ ಅವಕಾಶಗಳಾಗತ್ತೆ. ಅಂದರೆ ನನಗೂ ಇವಾಗ ನಾಳೆ ನಂದೊಂದು ಐದಾರು ಕತೆಗಳಿದೆ, ರಘು ಸರ್ ಜೊತೆನೇ ಅಚ್ಯುತಣ್ಣನೇ ಇಟ್ಕೊಂಡು ಒಂದು film ಮಾಡಬೇಕು. ಸೊ ಅದು that has to become commercially viable. It can become commercially viable when we crack the market. ಈ ಬಜೆಟಲ್ಲಿ ಹಿಂಗೆ ಸಿನಿಮಾ ಮಾಡಿ ಇದನ್ನು ನಾವು ದುಡ್ಡು ಎತ್ಬೋದು ಅಂತ ತೋರಿಸಿದ್ರೆ ಇನ್ನು ನಾಲ್ಕು ಜನ ಬರ್ತಾರೆ ಅವಾಗ ಮಾಡೋಕ್ಕೆ. ಸೊ ಆ ಪ್ರಯತ್ನದಲ್ಲಿ ಅಜ್ಞಾತವಾಸಿ ಮಾಡ್ತಾ ಇರೋದು. ಸೊ ಸದ್ಯದಲ್ಲೇ it will release in the theatres. So I want.